ನಮಸ್ಕಾರ, Desivaastu ಮಾಹಿತಿ ಕೇಂದ್ರಕ್ಕೆ ಸ್ವಾಗತ ಸುಸ್ವಾಗತ. ನಾನು ಶ್ರೀ Narasappa kamatagi, Desivaastu ತಜ್ಞರು ಮತ್ತು ಸಲಹೆಗಾರರು. ಸೊ ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂತಂದರೆ ಸಂತಾನ ಮಕ್ಕಳ ಕೊರತೆ ಅನ್ನುವಂಥದ್ದು. ಈ ಒಂದು ಮಕ್ಕಳ ಒಂದು ಸಮಸ್ಯೆ, ಮಕ್ಕಳಾಗದೇ ಇರುವಿಕೆ ಅನ್ನುವಂಥದ್ದು, ಮಕ್ಕಳ ಒಂದು ಫಲ ಪಡೆಯಲಾರದಕ್ಕೆ ಮನೆ ಯಾವ ರೀತಿಯ ಒಂದು ಪರಿಣಾಮ ಬೀರುತ್ತೆ, ಮನೆಯ ವಾಸ್ತು ದೋಷ, ಯಾವ ವಾಸ್ತು ದೋಷ ಮನೆಯ ಯಜಮಾನಿ ಅಥವಾ ಯಜಮಾನನ ಮೇಲೆ ಅಥವಾ ಮನೆಯಲ್ಲಿ ಯಾರಾದರೂ ಒಬ್ಬ ಸದಸ್ಯರಿಗೆ ಅದು ಸಂತಾನಕ್ಕೆ ಸಮಸ್ಯೆ ಆಗುವಂತಹ ಕಾರಣ ಏನು ಎನ್ನುವಂಥ ವಿಚಾರನ ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ, ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ. ಅದರ ಜೊತೆಯಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹೆಚ್ಚಿನ ವಾಸ್ತು ಸಂಬಂಧಿ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಳಬಹುದು ಅನ್ನುತ್ತಾ ಬನ್ನಿ ನೋಡೋಣ. ಸಂತಾನ ಮತ್ತು ಮಕ್ಕಳ ಕೊರತೆ ಅನ್ನುವಂಥದ್ದು, ಬಂಜೆತನ ಅನ್ನುವಂಥದ್ದು ಮತ್ತು ಏನಪ್ಪ ಅಂತಂದರೆ ವೀಕ್ನೆಸ್ ಅಂತ ಹೇಳ್ತೀವಿ. ಜೆಂಟ್ಸಲ್ಲಿ ವೀಕ್ನೆಸ್ ಅನ್ನುವಂಥದ್ದು, ಸೆಕ್ಸುವಲಿ ಪವರ್ ಕಡಿಮೆ ಆಗುವಂಥದ್ದು ಯಾಕೆ ಆ ಮನೆ ಕಾರಣ ಆಗುತ್ತೆ, ಮನೆಯ ಯಾವ ದೋಷಗಳು ಮನೆ ಯಜಮಾನ ಅಥವಾ ಮನೆಯ ಸದಸ್ಯರ ಮೇಲೆ ಕಾರಣ ಆಗುತ್ತೆ ಅನ್ನುವಂಥದ್ದನ್ನು ತಿಳಿದುಕೊಳ್ಳೋಣ. ಸಪೋಸ್ ಇದೊಂದು ಮನೆ ಅಂದುಕೊಳ್ಳೋಣ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ಈಶಾನ್ಯ, ವಾಯವ್ಯ, ನೈಋತ್ಯ. Okay, east, west, north, south, ಈಶಾನ್ಯ, north east, south east, south west, north west. So ಈ ರೀತಿ ಇದ್ದಾಗ ಇದು ಅತ್ಯಂತ ಕೇಡದಾಯಕ. ಕೇವಲ ಸಂತಾನ ಮಕ್ಕಳ ಕೊರತೆ ಅನ್ನೋದಕ್ಕಿಂತ ಇದು ಸಂಪೂರ್ಣವಾಗಿ ಈ ಹೊತ್ತಿನ ವಿಚಾರ ಅತ್ಯಂತ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಏನಪ್ಪ ಅಂತಂದರೆ ಈ ಒಂದು ವಿಚಾರ ಯಾರ ಮನೆಯಲ್ಲಿ ಈ ದೋಷ ಇರುತ್ತೆ 100% ಅವ್ರ ಮೇಲೆ ಪರಿಣಾಮ ಬಿದ್ದೇ ಬಿಡುತ್ತೆ. ಇದು ಕಣ್ಣಾರೆ ನೋಡಿರುವಂಥದ್ದು ಹಲವಾರು ಮನೆಗಳನ್ನು ನಾವು ನೋಡಿದ್ದೀವಿ. ಆ ಒಂದು ಆಧಾರದ ಮೇಲೆ ಈ ಒಂದು ವಿಚಾರನ ತಮಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಹೆಚ್ಚಾನೆಚ್ಚು ಏನಾಗಿರುತ್ತಪ್ಪ ಅಂತಂದರೆ ಈಶಾನ್ಯ ಭಾಗದಲ್ಲಿ ಅದು ಪಕ್ಕಾ 90 ಡಿಗ್ರಿ. ಈಗ ಹೇಳ್ತಾ ಇರೋ ವಿಚಾರಗಳು ಏನದಪ್ಪ ಅಂತಂದರೆ ವಾಸ್ತು ದೋಷಗಳು ಮನುಷ್ಯನ ಮೇಲೆ ಅಥವಾ ಮನೆಯ ಸದಸ್ಯರ ಮೇಲೆ ಪರಿಣಾಮ ಬೀಳೋದಕ್ಕೆ ಕಾರಣ ಏನಪ್ಪ ಅಂತಂದರೆ ಡಿಗ್ರಿ ಕರೆಕ್ಟಾಗಿದ್ದು ಒಂದು ವೇಳೆ ನೋಡಿ, ಈಶಾನ್ಯದಲ್ಲಿ ಸ್ಟೆಪ್ಸ್ ಅಂತ ಹೇಳ್ತೀವಿ ನಾವು, ಈಶಾನ್ಯದಲ್ಲಿ ಮೆಟ್ಟಿಲುಗಳು.
ಓಕೆ, ಅಪ್ಸ್ಟೇರ್ ಮೆಟ್ಲುಗಳು ಮೊದಲನೇ ಮಹಡಿಗೆ ಹೋಗುವುದಕ್ಕೆ ಈಶಾನ್ಯದಲ್ಲಿ ಏನಾದರೂ ಮೆಟ್ಟಿಲುಗಳಿದ್ದರೆ, ಪೂರ್ವ ಈಶಾನ್ಯ ಇರ್ಬೋದು ಅಥವಾ ಉತ್ತರ ಈಶಾನ್ಯ ಇರ್ಬೋದು, ಈ ಥರ ಮೆಟ್ಟಿಲುಗಳ ವ್ಯವಸ್ಥೆ ಏನಾದರೂ ಇದ್ದರೆ ಒಂದು ಮನೆಗೆ, ಅಂಥ ಮನೆಯಲ್ಲಿ ಬಂಜೆತನ ಅನ್ನುವಂಥದ್ದು ಮತ್ತು ಪುರುಷ ವೀಕ್ ಆಗ್ತಾನೆ ಅನ್ನುವಂಥದ್ದು, ಸೆಕ್ಸುವಲಿ ವೀಕ್ ಆಗ್ತಾನೆ ಅನ್ನುವಂಥದ್ದು. ಸೊ ಏನಪ್ಪ ಅಂತಂದರೆ ನರಗಳ ದೌರ್ಬಲ್ಯ ಅನ್ನುವಂಥದ್ದು, ನಾಮರ್ದ ಅಂತ ಹೇಳ್ತೀವಿ, ನರಗಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಅನುಭವಿಸ್ತಾ ಇರ್ತಾನೆ ಅನ್ನುವಂಥದ್ದು. ಮಾನಸಿಕವಾಗಿ ಅವನು ಏನಪ್ಪ ಅಂತಂದರೆ ಸೆಕ್ಸುವಲಿ ಅಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ ಅಂತ ಮನೆಯಲ್ಲಿ, ಸೆಕ್ಸುವಲಿ ವೀಕ್ ಆಗಿರ್ತಾನೆ ಅನ್ನುವಂಥದ್ದು. ಈಶಾನ್ಯ ಭಾಗದಲ್ಲಿ ಏನಾದರೂ ಸ್ಟೆಪ್ಸ್ಗಳಿದ್ದರೆ ಅಥವಾ ಪೂರ್ವ ಈಶಾನ್ಯ ಇರ್ಬೋದು, ಉತ್ತರ ಈಶಾನ್ಯ ಇರ್ಬೋದು, ಇದು ನೇರವಾಗಿ ಸಂತಾನಕ್ಕೆ ಸಮಸ್ಯೆ ಮಾಡುತ್ತೆ ಮತ್ತು ಮನೆ ಯಜಮಾನನ ಮೇಲೆ ಘೋರ ಪರಿಣಾಮವನ್ನು ಬೀರುತ್ತೆ ಅನ್ನುವಂಥದ್ದು. ಅದ್ರ ಜೊತೆಯಲ್ಲಿ ಮನೆಯ ಆ ಹೆಣ್ಣೇನಿರ್ತೈತಿ, ಆ ಹೆಣ್ಣಿಗೆ ಯಾವ ರೀತಿ ಆ ಸಮಸ್ಯೆ ಮಾಡುತ್ತೆಪ್ಪ ಅಂತಂದರೆ, ಅಗ್ನಿಮೂಲೆ ಏನಾದರೂ ಪಿಟ್ಟುಗುಂಡಿ ಇದ್ದಲ್ಲಿ, ಓಕೆ, ಅಗ್ನಿಮೂಲೆಯಲ್ಲಿ, ಸೊ ಆಗ್ನೇಯ ಮೂಲೆಯಲ್ಲಿ ಏನಾದರೂ ಪಿಟ್ಟುಗುಂಡಿ, ನೀರಿನ ತೊಟ್ಟಿ, ಓಕೆ, ನೀರಿನ ತೊಟ್ಟಿ, ಪಿಟ್ಟುಗುಂಡಿ, ಶೌಚಾಲಯ ಗುಂಡಿ, ಸೆಪ್ಟಿಕ್ ಟ್ಯಾಂಕ್ಗಳು ಇದ್ದರೂ ಕೂಡ ಆ ಮನೆಯಲ್ಲಿ ಆ ಹೆಣ್ಣಿಗೆ ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆಗಳು, ಕರಳಿಗೆ ಸಂಬಂಧಪಟ್ಟ ಸಮಸ್ಯೆಗಳು, ಗರ್ಭಕೋಶಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು, ಅಗ್ನಿಮೂಲೆಯಲ್ಲಿ ಏನಾದರೂ ಶೌಚಾಲಯ ಗುಂಡಿ, ನೀರಿನ ತೊಟ್ಟಿ ಏನಾದ್ರು ಇದ್ದರೆ ಖಂಡಿತ ಅದು ಸಮಸ್ಯೆ ಮಾಡೋದೇ, ಅಂದರೆ ಬಂಜೆತನಕ್ಕೆ ಅದು ಏನಾಗುತ್ತಪ್ಪ ಅಂದರೆ ಕಾರಣ ಆಗುತ್ತೆ ಅನ್ನುವಂಥ ವಿಚಾರ. ಸೊ ಈಶಾನ್ಯದಲ್ಲಿ ಮೆಟ್ಲು ಇರುವಂಥದ್ದು, ಪೂರ್ವ ಈಶಾನ್ಯ ಇರ್ಬೋದು, ಉತ್ತರ ಈಶಾನ್ಯ ಮೆಟ್ಲು ಇರ್ಬೋದು, ಅಥವಾ ಅಗ್ನಿಮೂಲೆಯಲ್ಲಿ ಶೌಚಾಲಯ ಗುಂಡಿ, ಪೂರ್ತಿಯಾಗಿ ಅಗ್ನಿಮೂಲೆಗೆ ಇರುವಂತಹ ಶೌಚಾಲಯ ಗುಂಡಿ ಇರ್ಬೋದು, ನೀರಿನ ತೊಟ್ಟಿ ಇರ್ಬೋದು, ಅದು ಕೂಡ ಹೆಣ್ಣು ಮಕ್ಕಳಿಗೆ ಹೊಟ್ಟೆಗೆ ಸಂಬಂಧಪಟ್ಟ ಮತ್ತು ಕರುಳಿಗೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ಮಾಡಿ ಅಲ್ಲಿ ಮಕ್ಕಳಾಗದೇ ಇರ್ಬೋದು. ಮತ್ತು ಏನಪ್ಪ ಅಂತಂದರೆ ಮನೆಯ ಪುರುಷರಿಗೂ ಕೂಡ ನರ ದೌರ್ಬಲ್ಯ ಅನ್ನುವಂಥದ್ದು, ಸೆಕ್ಸುವಲಿ ಪವರ್ ಕಡಿಮೆ ಮಾಡುವಂಥದ್ದು ಮತ್ತು ಸೆಕ್ಸಲ್ಲಿ ಇಂಟ್ರೆಸ್ಟ್ ಕಡಿಮೆ ಮಾಡುವಂಥದ್ದು, ಸ್ಪರ್ಮ್ ಜನ್ರೇಷನ್ ಕಡಿಮೆ ಮಾಡುವಂಥ ವಿಚಾರನ ಇಲ್ಲಿ ನಾವು ಹೇಳಬಹುದು. ಸೊ ಈ ಒಂದು ವಿಚಾರ, ಯಾರ ಮನೆಯಲ್ಲಿ ಈಶಾನ್ಯದಲ್ಲಿ ಮೆಟ್ಲಿದೆ ದಯವಿಟ್ಟು ತೆಗೆದುಹಾಕಿ. ಸೊ ಇದರಿಂದನೂ ಕೂಡ ನಿಮಗೆ ಮುಂದೆ ಏನಪ್ಪ ಅಂತಂದರೆ ಮಕ್ಕಳ ಫಲ ಮತ್ತು ಮಕ್ಕಳಾದರೂ ಕೂಡ ಏನಪ್ಪ ಅಂತಂದರೆ ಅವರ ಶೈಕ್ಷಣಿಕ ಅಭಿವೃದ್ಧಿಗೆ ಮತ್ತು ಅವರ ಜೀವನಕ್ಕೆ ಒಂದು ಉತ್ತಮ ದಾರಿ ಆಗುತ್ತಂದರೆ ತಪ್ಪಾಗಲಾರದು. ಈ ಎರಡು ಅಂಶಗಳನ್ನು ದಯವಿಟ್ಟು ಗಮನಿಸಿ. ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಯಾರು ಈ ವಿಡಿಯೋನ ಸಂಪೂರ್ಣ ನೋಡಿದ್ದೀರಿ ದಯವಿಟ್ಟು ಒಂದು ಕಮೆಂಟ್ ಮಾಡಿ ಮತ್ತು ಈ ಮಾಹಿತಿ ಇಷ್ಟವಾದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಇನ್ನೊಂದು ವಿಶೇಷ ಮಾಹಿತಿ ಒಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.